ಸೊ ಎಲ್ರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರು ಬಂದಿದ್ದಕ್ಕೆ. ಆಮೇಲೆ ಭಾರತಿ ಚಲನಚಿತ್ರದ್ದು ಡೈರೆಕ್ಟರ್ ಹೇಳಿದ್ದಾರೆ, ಸಂತೋಷ್ ಲಾಡ್ ಸರ್ ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಇನ್ನು ಅದ್ರ ಬಗ್ಗೆ ನಾವೇನು ಹೇಳಲ್ಲ. ಸೊ ನೀವು ಏನು ಬರೀಬೇಕು ಸರ್, ನಮ್ಮ ಸಿನಿಮಾದ ಬಗ್ಗೆ ಬರೆದ್ಬಿಟ್ಟು ಜನಗಳಿಗೆ ತಲುಪಿಸಿ. ಸೊ ಈ ಚಿತ್ರದಲ್ಲಿ ನಿರ್ಮಾಪಕರು ನಾನು ಆಗಿದ್ರು ಕೂಡ, ಬಟ್ ಇದರಲ್ಲಿ ವೆಂಕಟ್ ಗೌಡರು, ನಮ್ಮ ಪ್ರಸನ್ನ ಸರ್ರು ಏನಿದ್ದಾರೆ ಅವರಿಬ್ಬರ ಮೇಲೇ ಭಾರ ಹಾಕಿ ಇಡೀ ಸಿನಿಮಾನ ಬಿಟ್ಟಿದ್ದೀವಿ. ಸೊ ಅವ್ರು ಏನು ಚಲನಚಿತ್ರ ಮಾಡಿದ್ದಾರೆ, ಇವತ್ತು ನಾನು ಟೀಸರ್ ನೋಡಿದ್ಮೇಲೆ ನಾನು ಅವ್ರ ಮೇಲೆ ನಂಬಿಕೆ ಬಂದಿದೆ, ಈ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ ಅಂತ. ಮಧ್ಯದಲ್ಲಿ ನಾನು ಒಂದೆರಡು ದಿನ ಶೂಟಿಂಗಿಗೆ ಮಾತ್ರ ಹೋಗಿರ್ಬೋದು, ಅವ್ರಿಗೆ ಏನು ಬೇಕು ಅದನ್ನೆಲ್ಲದೂ ಒದಗಿಸಿದ್ದೀವಿ. ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ನೀವೆಲ್ಲ ಹೇಳ್ಬೇಕು ಸರ್. ಏನು ಟೀಸರ್ ನೋಡಿದ್ದೀರೋ ಅದ್ರ ಮೇಲೆ ನೀವು ಹೇಳಿ, ಅಥವಾ ಬೇರೆ ಏನಾದರೂ ಕೇಳೋದಿದ್ರೆ ಕೇಳ್ಬೋದು ಸರ್.
ಸೊ ಪೊಲೀಸ್ ರೋಲು ನಾನು ತುಂಬ ಮಾಡ್ಬಿಟ್ಟಿದ್ದೀನಿ ಅಂತ ಎಲ್ಲ ಕಡೆ ಪ್ರಚಾರ ಆಗ್ಬಿಟ್ಟಿದೆ. ಬಟ್ ನಾನು ಮಾಡಿರೋ ಒಂದು 95-96 ಸಿನಿಮಾದಲ್ಲಿ ಇದು 24ನೇ ಸಿನಿಮಾ ನಾನು ಪೊಲೀಸ್ ಆಗಿ. ಇದ್ರ ಬಗ್ಗೆ ಚಂದ್ರ ಸರ್ ಹತ್ರ ನಾನು ಡಿಸ್ಕಸ್ ಮಾಡಿದೆ. ಏ ಇದೆಲ್ಲ ಏನಿಲ್ಲ ಬಿಡೋ ನಂಬರು ಅಂತ ಅಂದು ಅದು. ಬಟ್ ನಾನು ಈ ರೋಲ್ ಯಾಕೆ ಮಾಡಿದೆ ಅಂದರೆ, ನನಗೆ ಪೊಲೀಸ್ ರೋಲು ಹೊಸದು ಆ ಥರ ಅಲ್ಲ, ಒಬ್ಬ ಕಲಾವಿದ ಅಂದಮೇಲೆ ಡೈರೆಕ್ಟರ್ ಏನು ಕೊಡ್ತಾರೆ ಅದು ಮಾಡಲೇಬೇಕು ನಾವು. ಬಟ್ ನನಗೆ ಅನಿಸಿದ್ದು ಓವರಾಲ್ ಕತೆ, ಪ್ರಸನ್ನ ಸರ್ ಮಾಡಿದಂಥ ಒಂದು ಲೈನ್ ಏನಿದೆ, ನನಗೆ ಯಾವಾಗಲೂ ನಾನು ಈಗ ಅಲ್ಲಿ ಕೂತಾಗಲೂ ಅದೇ ಯೋಚನೆ ಮಾಡ್ತಾ ಇದ್ದೆ. ಭಾರತಿ ಟೀಚರ್ 7ನೇ ತರಗತಿ ಅಂತಿದೆಯಲ್ಲ, ಈ ಭಾರತಿ ಅನ್ನೋ ಬದಲು ಭಾರತ ಅಂತ ಮಾಡಿದ್ರೆ ನಮ್ಮ ದೇಶದಲ್ಲಿ ಇನ್ನೂ ಎಷ್ಟೋ ಜನಕ್ಕೆ ಟೀಚಿಂಗ್ ಬೇಕು ಜನಕ್ಕೆ. ಇಲ್ಲಾಂದ್ರೆ ನಾವು ಇಷ್ಟು ಹಿಂದಿರೋದಕ್ಕೆ ಕಾರಣನೇ ಓದಿದ್ರು ದಡ್ಡರಾಗಿದ್ವಿ ಕೆಲವರು. ಕೆಲವರು ದಡ್ಡರಾಗಿ ಬುದ್ಧಿವಂತ, ದಡ್ರ ಅಂದ್ರೆ ಓದಿರಲ್ಲ ಬಟ್ ತುಂಬಾ ಬುದ್ಧಿವಂತರಾಗಿರ್ತಾರೆ. ಕಾಮನ್ ಸೆನ್ಸ್ ಇಲ್ಲ ನಮ್ಮ ದೇಶದಲ್ಲಿ ತುಂಬಾ ಜನಕ್ಕೆ. ಸೊ ನನಗೆ ಓವರಾಲ್ ಆ ಕತೆ, ಆ ಹುಡುಗಿ ತಗೊಳ್ಳೋ ಮೋಟೋ.
ನಂಬಿ ಇಷ್ಟು ದೊಡ್ಡ ಜವಾಬ್ದಾರಿ ನಂಗೆ ಕೊಟ್ಟಿದ್ದಕ್ಕೆ. Then Prasanna ಸರು, ನಾನು ಅವ್ರ ಸಿನಿಮಾ ಚಿಟ್ಟೆ ಸಿನಿಮಾ ರಿಲೀಸ್ ಮಾಡಿದಾಗ ಆಗಿದ್ದ ಪರಿಚಯ, ಇವತ್ತು ಒಬ್ಬ ಡಿಸ್ಟ್ರಿಬ್ಯೂಟರ್ ಆಗಿ ಪರಿಚಯ ಆಗಿದ್ದು ನಾನು ಇವರು ಇವತ್ತು ಒಂದು ತುಂಬ ಒಳ್ಳೆ ಅದ್ಭುತವಾದಂಥ ಒಂದು ಫ್ಯಾಮಿಲಿ ಪರ್ಸನ್ಸ್ಗಳಾಗಿದ್ದೀವಿ. ಸೊ ಅದರ ಸಂಬಂಧನೇ ಇವತ್ತು ಈ ಸಿನಿಮಾ. ಸರ್ thank you ನನ್ನ ಮೇಲೆ ನೀವು ನಂಬಿಕೆ ಇಟ್ಟಿದ್ದಕ್ಕೆ. ಆಮೇಲೆ ಎಲ್ಲ ಆರ್ಟಿಸ್ಟ್ಗಳು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Because already ಅವರವರೆಲ್ಲರೂ ಅವ್ರವ್ರ ಪಾತ್ರದ ಬಗ್ಗೆ ಹೇಳಿದ್ದಾರೆ. ಆಮೇಲೆ ಎಲ್ಲ ಘಟಾನುಘಟಿಗಳೇ ಆ್ಯಕ್ಟ್ ಮಾಡಿರೋದು, ಯಾರು ಹೊಸಬ್ರು ಅನ್ನೋದು ಯಾರು ಇಲ್ಲ ಇಲ್ಲಿ. ಎಲ್ಲರೂ ಹುಡುಗಿ ಮಾತ್ರ ಹೊಸಬ್ರು ಅಂತ ನಮ್ಗನ್ಸುತ್ತೆ, ಬಟ್ ಆಲ್ರೆಡಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನೊಬ್ರು ಕಲಾವಿದೆ ಒಬ್ಬರು ಹೊಸಬ್ರು ಇದ್ದಾರೆ. ಸೊ ಅದು ಬಿಟ್ಟರೆ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Ashwin sir thank you, thanks for your patience, ನಮ್ಮನ್ನು ನೀವು ತಡ್ಕೊಂಡಿರೋದಕ್ಕೆ thank you sir. ಹೇಳ್ಬೇಕನ್ನಿಸ್ತು sir. Manjappanna sir thank you.
ನಾನು 65ನೇ ವರ್ಷಕ್ಕೆ ಸಿನಿಮಾಕ್ಕೆ ಬಂದೆ. ಈಗ 77 ವರ್ಷ. ನಮ್ಮ ವೆಂಕಟಗೌಡರು ಒಂದು ಸಿನಿಮಾದಲ್ಲಿ ವಿಲನ್ ಕೊಟ್ಬಿಟ್ರು. ವಿಲನ್ ಮಾಡ್ತಾ ಇದ್ದಂಗೆ ಒಂದು ದಿವಸ ನಂಜಪ್ಪಣ್ಣ ಅಂತ ಬಂದ್ಬಿಟ್ಟು ಈಗ ಭಾರತಿ ಟೀಚರ್, ಭಾರತಿ ಟೀಚರ್ 7ನೇ ತರಗತಿ ಅಂತ ಒಂದು ಸಿನಿಮಾ, ಅದರಲ್ಲಿ ಒಂದು ಪಾತ್ರ ಇದೆ, ಅಜ್ಜಯ್ಯನ ರೋಲು.
ಸರ್, ಮೈಕ್ ಸ್ವಲ್ಪ ಹತ್ರ ಹಿಡಿಬೋದಾ?
ಏನಪ್ಪ 77 ವರ್ಷ ಆಯಿತು, ಅಜ್ಜಯ್ಯ ಆದ್ರೂ ಯಾವುದಾದ್ರೂ ಕೊಟ್ಟು ಮಾಡ್ತೀನಿ ಅಂತ. ಚಂದ್ರು ನಾನು ತುಂಬ ವರ್ಷದ ಗೆಳೆಯರು, ಅಂದರೆ ಸುಮಾರು 45, 45, 50 ವರ್ಷದ ಗೆಳೆಯರು. ಏನಂತಂದರೆ ಕಪ್ಪಣ್ಣ ಚಿಕ್ಕವೀರ ರಾಜೇಂದ್ರ ಅಂತ ಒಂದು ನಾಟಕ ಮಾಡ್ತಾಯಿದ್ರು ಕನ್ನಡ ಕಲ್ಚರ್ಗೆ, ಸುಮಾರು 80ರ ಇಸ್ವಿಲೆಲ್ಲ. ಆವಾಗ ನಾವು ಗೆಳೆಯರು. ಆವಾಗ ನಾನು ಜೊತೆಲೇ ಇರ್ತಿದ್ದೋ. ಅದು ಬಿಟ್ಟಾದ್ಮೇಲೆ ಈ ಸಿನಿಮಾದಲ್ಲಿ ನಾವಿಬ್ಬರು ಜೋಡಿಯಾದಿದ್ದು ಅದ್ಭುತ. ಮತ್ತು ಪ್ರಸನ್ನ ಬಾ ನೋಡಿದ್ನಲ್ಲ.
ಹಿರಿಯರಿಗೂ, ನನ್ನ ಸಹ ಕಲಾವಿದರಿಗೆ, ಹಾಗೆಯೇ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಪತ್ರಕರ್ತರಿಗೆ, ಹಾಗೆ ಮಾಧ್ಯಮ ಮಿತ್ರರಿಗೆ, ಹಾಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸಿನಿಮಾ ಪರಿಚಯ ಮಾಡೋಕ್ಕಿಂತ ಮುಂಚೆ ನಂದೊಂದು ಪುಟ್ಟದಾಗಿ ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ದಿವ್ಯಾ ಅಂಚನ್ ಅಂತ. ಮೂಲತಃ ಮಂಗಳೂರಿನ ಹುಡುಗಿ ನಾನು. ಆದರೆ ಅಭಿನಯ ಅಂತ ಬಂದಾಗ ಎಲ್ಲ ಥರದ ಕನ್ನಡ ಭಾಷೆಗಳನ್ನ ಮಾತಾಡಬೇಕು ಅಂತ ಒಂದು ಒಲವಿದೆ. ಹಾಗಾಗಿ ಈ ಒಂದು ದೊಡ್ಡದಾದ ಅವಕಾಶ ಸಿಕ್ಕಿದೆ. ಮಾತಾಡಲಿಕ್ಕೆ ಸ್ವಲ್ಪ ಭಯ ಭಯ ಅಂತಲ್ಲ, ಮಾತಾಡಿ ಅಭ್ಯಾಸ ಇಲ್ಲ. ಪಾತ್ರ ಕೊಟ್ಟರೆ ಮಾಡ್ಬೋದು, ಅಭಿನಯ ಮಾಡ್ಬೋದು. ಆದರೆ ಇಂಥ ಒಂದು ಕ್ಷಣವನ್ನು ನಾನು ಕಳ್ಕೊಂಡ್ರೆ ನಾನು ದುರದೃಷ್ಟ ಅಂತ ಆಗ್ತೀನಿ. ಹಾಗಾಗಿ ಈ ಕ್ಷಣದಲ್ಲಿ ನಾನು ಇಬ್ಬರನ್ನ ನೆನ್ಪು ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನನ್ನ ಕನ್ನಡ ಇಂಡಸ್ಟ್ರಿಗೆ ಪರಿಚಯ ಮಾಡಿಕೊಟ್ಟಂತಹ ಜೀ ಕನ್ನಡ ವೇದಿಕೆಯನ್ನು, ಕಾಮಿಡಿ ಕಿಲಾಡಿಗಳ ರಿಯಾಲಿಟಿ ಶೋನ ಆಡಿಷನ್ ಕೊಟ್ಟು ಕಾಮಿಡಿ ಕಿಲಾಡಿ ರಿಯಾಲಿಟಿ ಶೋಗೆ ಬರ್ತೀನಿ ನಾನು. ಹಾಗಾಗಿ ಕನ್ನಡ ಇಂಡಸ್ಟ್ರಿಗೆ ಪರಿಚಯ ಆಗ್ತೀನಿ. ಅಲ್ಲಿ ಬರಬೇಕು ಅಂದರೆ ನನಗೆ ತರಬೇತಿ ಕೊಟ್ಟಂತಹ ನನ್ನ ಗುರು ಅನೀಶ್ ಅಣ್ಣನವರು, ಎರಡನೇ ತಾಯಿ ಅಂತಲೇ ಹೇಳ್ಬೋದು. ಅವ್ರನ್ನ ಈ ಕ್ಷಣದಲ್ಲಿ ನಾನು ನೆನ್ಪು ಮಾಡ್ಕೋತೀನಿ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಮೊದಲನೇದಾಗಿ ಜಿ ಜನ ನನಗೆ ಒಂದು ಫೋನ್ ಮಾಡ್ತಾರೆ. ದಿವ್ಯಾ ನೋಡ್ತಂಗಿ, ಈ ಥರ ಒಂದು ಸಿನಿಮಾ ಇದೆ, ನೀನು ಅಭಿನಯ ಮಾಡಬೇಕಿದ್ರಲ್ಲಿ, ನೀನು ಲುಕ್ ಟೆಸ್ಟ್ ಕೊಡು ಹೋಗು, ಈ ವೆಂಕಟ್ ಸರ್ ನಂಬರ್ ಕೊಡ್ತಾರೆ, ಫೋನ್ ಮಾಡು ಅಂತ. ಮಾಡ್ತೇನೆ, ಫೋನ್ ಮಾಡ್ತೇನೆ.
ಸಂಜೆಯ ಒಂದು ಕಲಾ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ, ಟೀಸರ್ ಬಿಡುಗಡೆಯ ಸುಂದರ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಚಿವರಾದ, ಕರ್ನಾಟಕ ಸರ್ಕಾರದ ಸಚಿವರಾದ ಸಂತೋಷ್ ಲಾಡ್ ಸಾಹೇಬ್ರವರೇ, ಹಾಗೆ ಚಿತ್ರಕಥೆ ನಿರ್ದೇಶಕರು ಮತ್ತು ಪ್ರತಿಯೊಂದು ಅವರೇ ಮಾಡಿದ್ದಾರೆ, ನಮ್ಮ ML Prasanna sir ಅವರೇ.
ಸರ್, ಒಂದ್ ನಿಮಿಷ ಅನ್ಯತಾ ಭಾವಿಸಬಾರ್ದು. ಹೆಸರಲ್ಲಿ ಸಿಹಿ ಕಹಿ, ಆದ್ರೆ ಬದುಕಿನುದ್ದಕ್ಕೂ ಸಿಹಿ ಹಾಸ್ಯವನ್ನು ತುಂಬಿಕೊಂಡಿರುವಂತಹ ಸಿಹಿ ಕಹಿ ಚಂದ್ರು ಸರ್, ಪ್ರೀತಿಯ ಸ್ವಾಗತವನ್ನು ಕೋರ್ತಿದ್ದೇವೆ. ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಅನಿಲ್ ಸರ್, ತಾವು ಮಾತಾಡಿ ಇಳಿಬಹುದಿತ್ತು.
Sir, please, please, on stage ಬನ್ನಿ ಸರ್. ಅದೇ ಸರ್, ನೀವು ಮಾತಾಡಿ ಆಮೇಲೆ. ಓಕೆ ಸರ್, ದಯಮಾಡಿ ಆಸೀನರಾಗಬೇಕು please, please. Mahalingegowda sir, please.